ಸಚಿವ ಸಂಪುಟ ಸಭೆಯ ಬಳಿಕ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡ್ತಾರೆ ಮಂತ್ರಿಗಳು. ಎಲ್ಲ ಮಂತ್ರಿಗಳು ಸೇರಿಕೊಂಡು ಸುದ್ದಿಗೋಷ್ಠಿಯನ್ನು ನಡೆಸ್ತಾರೆ. ಸುದ್ದಿಗೋಷ್ಠಿಯ ವಿವರಗಳು ಕೂಡ ಅದೇ ಇರ್ತವೆ. ನಾವು ಮುಖ್ಯಮಂತ್ರಿಗಳ ಜೊತೆಗಿರ್ತೀವಿ, ಇದರಲ್ಲಿ ಕೇಂದ್ರದ ಹಸ್ತಕ್ಷೇಪ ಇದೆ, ರಾಜ್ಯಪಾಲರು ಕೊಟ್ಟಿರುವಂಥದ್ದು ಕಾನೂನಾತ್ಮಕವಾಗಿ ಅಲ್ಲ show-cause notice ಕೊಟ್ಟಿರುವಂಥದ್ದು, ಹೀಗಾಗಿ ನಾವು ಕಾನೂನು ಹೋರಾಟವನ್ನು ಮಾಡ್ತೀವಿ. ಇದೇ ಇವಿಷ್ಟು ಸಂಗತಿಗಳು. ಇದು ಬಹಳ ಗಮನಿಸಬೇಕಾದಂಥ ಸಂಗತಿ. ಯಾಕಂದರೆ ಇವತ್ತು ಎಲ್ಲ ಈ ಸಭೆ ಆದಮೇಲೆ ಸಚಿವ ಸಂಪುಟ ಸಭೆಯ ನಂತರ ಸಚಿವರು ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಕೂಡ ಮಾತಾಡ್ತಾರೆ. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಸನ್ನ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ನಾವು ನೋಡ್ತಾ ಇದ್ದೀವಿ ಬೆಳಗ್ಗೆ ಬೆಳಗ್ಗೆ ನಡೆದಂಥ ಉಪಹಾರ ಕೂಟದ ಸಭೆ. ಸಭೆಯಲ್ಲಿ ಮುಖ್ಯಮಂತ್ರಿಗಳಿಗೆ ನಾವಿದ್ದೀವಿ ನಿಮ್ಮ ಜೊತೆಗೆ, ಯಾವುದೇ ಕಾರಣಕ್ಕೂ ನೀವು ಯೋಚನೆ ಮಾಡಬೇಡಿ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ಮಂತ್ರಿಗಳೆಲ್ಲರೂ ಕೂಡ ರವಾನಿಸಿರುವಂಥದ್ದು ನಂಬರ್ ಒನ್. ನಂಬರ್ ಟೂ, ಈಗ ಸಚಿವ ಸಂಪುಟ ಸಭೆ ನಡೀತಾ ಇದೆ, ಜೊತೆಗಿರುವಂಥದ್ದು ಈಗ ಆ ಸಭೆಯನ್ನು ನಡೆಸುವಂಥ ಜವಾಬ್ದಾರಿಯನ್ನು, ಹಕ್ಕನ್ನು ಮುಖ್ಯಮಂತ್ರಿಗಳು, ಖುದ್ದು ಮುಖ್ಯಮಂತ್ರಿಗಳು, ಯಾಕಂದರೆ ಮುಖ್ಯಮಂತ್ರಿಗಳಿಗೇನೆ show-cause notice ಸಿಕ್ಕಿರೋದ್ರಿಂದ ಬಂದಿರೋದ್ರಿಂದ ನಾನು ಅದರಲ್ಲಿ ಇರುವಂಥದ್ದು ಬೇಡ ಅಂತೇಳಿ ಉಪಮುಖ್ಯಮಂತ್ರಿಗಳಿಗೆ ಅದರ ಜವಾಬ್ದಾರಿಯನ್ನು ಕೊಟ್ಟಿರುವಂಥದ್ದು ನಂಬರ್ ಟು. ಇದರಲ್ಲಿ ಯಾವ್ಯಾವ ವಿಷಯಗಳು ಚರ್ಚೆಗೆ ಬರ್ತವೆ? ಯಾಕಂದರೆ ಈಗ ಒಳಗಡೆ ಹೋಗ್ತಿರುವಂಥ ಸಂದರ್ಭದಲ್ಲಿ ಕೆಲ ನಾಯಕರುಗಳು ಮಾತಾಡಿದ್ದನ್ನು ಕೂಡ ನಾವು ನೀವು ಗಮನಿಸಿದ್ದೀವಿ. ಏನಾಗ್ಬೋದು ಪ್ರಸನ್ನ?
ರಂಗನಾಥ, ಒಂದಷ್ಟು ಕ್ಷಿಪ್ರ ಬೆಳವಣಿಗೆಗಳ ಮಧ್ಯೆ ಇವತ್ತು ಸಚಿವ ಸಂಪುಟ ಸಭೆ ನಡೀತಾ ಇದೆ. ಅದು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅನುಪಸ್ಥಿತಿಯಲ್ಲಿ ಇವತ್ತಿನ ಸಭೆ ನಡೀತಾ ಇರುವಂಥದ್ದು ಅತ್ಯಂತ ಗಮನಾರ್ಹ ಸಂಗತಿ. ಜುಲೈ ಇಪ್ಪತ್ತೇಳನೇ ತಾರೀಕಿನಂದು show-cause notice ಅನ್ನ ರಾಜ್ಯಪಾಲರು ನೇರವಾಗಿ ಮುಖ್ಯಮಂತ್ರಿಗಳಿಗೆ ನೀಡಿದ್ದಾರೆ. ಅದೇ ಸಂದರ್ಭದಲ್ಲಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೂ ಕೂಡ ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವರದಿಯನ್ನು ನೀಡಿ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಆದರೆ ಈ ನೋಟಿಸ್ಗೆ ಸಂಬಂಧಪಟ್ಟ ಹಾಗೆ ಇದೀಗ ರಾಜ್ಯ ಸರ್ಕಾರ ನೇರವಾಗಿ ರಾಜ್ಯಪಾಲರ ವಿರುದ್ಧವೇ ಒಂದಷ್ಟು ಕಾನೂನು ಹೋರಾಟಕ್ಕೆ ಸಜ್ಜಾಗುವಂತೆ ಕಂಡು ಬರ್ತಾ ಇದೆ. ಇದೇ ಕಾರಣಕ್ಕೋಸ್ಕರ ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಸಿಎಂ ಸಿದ್ದರಾಮಯ್ಯನವರ ಕಾವೇರಿ ನಿವಾಸದಲ್ಲಿ ಸಚಿವರ ಉಪಹಾರ ಕೂಟವನ್ನು ಆಯೋಜನೆ ಮಾಡಲಾಗಿತ್ತು. ಈ ಉಪಹಾರ ಕೂಟದಲ್ಲಿ ರಾಜ್ಯಪಾಲರ show-cause notice ಬಂದಿದೆ ಅಂದ ತಕ್ಷಣ ಒಂದಷ್ಟು ನೈತಿಕತೆಯ ಪ್ರಶ್ನೆ ಎದುರಾಗಿತ್ತು. ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳ ಬದಲಾವಣೆಯ ಹಂತಕ್ಕೂ ಕೂಡ ಬೆಳವಣಿಗೆಗಳು ಹೋಗಬಹುದು ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಗಳು ಜೋರಾಗಿ ನಡೆದಿತ್ತು. ಇದೀಗ ಸಚಿವ ಸಂಪುಟದ ಸಹೋದ್ಯೋಗಿಗಳೆಲ್ಲರೂ ಕೂಡ ಮುಖ್ಯಮಂತ್ರಿಗಳಿಗೆ ನೈತಿಕ ಬೆಂಬಲವನ್ನು ನೀಡಿದ್ದಾರೆ ಮತ್ತು ಕಾನೂನಾತ್ಮಕ ಅಂಶಗಳ ಬಗ್ಗೆಯೂ ಕೂಡ ಇವತ್ತಿನ ಉಪಹಾರ ಕೂಟದಲ್ಲಿ ಮುಖ್ಯಮಂತ್ರಿಗಳು ಅಡ್ವೊಕೇಟ್ ಜನರಲ್ ಅವರ ನೇತೃತ್ವದಲ್ಲಿ ಸಮಾಲೋಚನೆ ನಡೆಸಿದ್ದಾರೆ. ಕಾನೂನಾತ್ಮಕವಾಗಿ ರಾಜ್ಯಪಾಲರು ಕೊಟ್ಟಿರುವಂತಹ ನೋಟಿಸ್ ಇಲ್ಲ, ಕಾನೂನಿಗೆ ವಿರುದ್ಧವಾಗಿ ಒಂದಷ್ಟು ಅಂಶಗಳನ್ನ ಉಲ್ಲೇಖವನ್ನ ಮಾಡಲಾಗಿದೆ. ಜುಲೈ ಇಪ್ಪತ್ತಾರನೇ ತಾರೀಕಿನಂದು ಟಿ ಜೆ ಅಬ್ರಹಾಂ ಅವರು ದೂರನ್ನು ಕೊಡ್ತಾರೆ. ಅದಾಗಿ ಒಂದೇ ದಿನಕ್ಕೆ ಮುಖ್ಯಮಂತ್ರಿಗಳಿಗೆ show-cause notice ಅನ್ನ ಕೊಟ್ಟಿರುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಮತ್ತು ನೇರವಾಗಿ ಮುಖ್ಯಮಂತ್ರಿಗಳು ಇದರಲ್ಲಿ ಅಪರಾಧಿ ಅನ್ನುವಂತಹ ರೀತಿಯಲ್ಲಿ ಉಲ್ಲೇಖವನ್ನ ಮಾಡಲಾಗಿರುವಂಥದ್ದು ಎಷ್ಟು ಸರಿ ಅನ್ನುವಂತಹ ಅಂಶವನ್ನ ಇದೀಗ ಸಚಿವ ಸಂಪುಟದ ಎಲ್ಲ ಸಹೋದ್ಯೋಗಿಗಳು ಕೂಡ ಮುಖ್ಯಮಂತ್ರಿಗಳ ಎದುರು ಪ್ರಸ್ತಾಪವನ್ನ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಕಾನೂನು ಹೋರಾಟವೇ ಸೂಕ್ತ ಅನ್ನುವಂತಹ ನಿರ್ಧಾರಕ್ಕೆ ಸಚಿವ ಸಂಪುಟದ ಸಹೋದ್ಯೋಗಿಗಳೆಲ್ಲರೂ ಕೂಡ ಬಂದಿದ್ದಾರೆ. ಮುಖ್ಯಮಂತ್ರಿಗಳು ಈ ಸಂದರ್ಭದಲ್ಲಿ ಸಚಿವ ಸಂಪುಟದ ನೇತೃತ್ವವನ್ನು ವಹಿಸುವಂಥದ್ದು ಸೂಕ್ತ ಅಲ್ಲ. ಹಿಂದೆಯೂ ಕೂಡ ಈ ರೀತಿಯ ಪ್ರಕರಣಗಳು ಎದುರಾದಾಗ ಹೈಕೋರ್ಟ್ ಪ್ರಶ್ನೆಯನ್ನ ಮಾಡಿತ್ತು. ಯಾವ ಕಾರಣಕ್ಕೆ ಮುಖ್ಯಮಂತ್ರಿಗಳಾದವರೇ ಅವರ ನೇತೃತ್ವದಲ್ಲಿ ಕ್ಯಾಬಿನೆಟ್ ಅನ್ನು ನಡೆಸಿ ನೀವೇ ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು ಎಷ್ಟು ಸರಿ ಅನ್ನುವಂಥ ಪ್ರಶ್ನೆಯನ್ನ ಮಾಡಿತ್ತು. ಈ ಕಾರಣಕ್ಕೋಸ್ಕರ show-cause notice ಸರ್ವಾಗಿರುವಂಥದ್ದು ನೇರವಾಗಿ ಮುಖ್ಯಮಂತ್ರಿಗಳಿಗೆ. ಈ ಕಾರಣಕ್ಕೋಸ್ಕರ ಮುಖ್ಯಮಂತ್ರಿಗಳು ಇವತ್ತಿನ ಸಚಿವ ಸಂಪುಟದಿಂದ ದೂರ ಉಳಿದ್ರು. ಸಚಿವ ಸಂಪುಟವನ್ನ ಮುನ್ನಡೆಸುವಂತಹ ಜವಾಬ್ದಾರಿಯನ್ನ ಆಥರೈಸ್ ಅನ್ನ D C M D K Shivakumar ಅವರಿಗೆ ಹೆಗಲಿಗೆ ಹೊರಿಸಲಾಯಿತು. ಇದೀಗ ಸಚಿವ ಸಂಪುಟ ಸಭೆ ನಡೀತಾ ಇದೆ. ಸಚಿವ ಸಂಪುಟ ಸಭೆಗೆ ಅಡ್ವೊಕೇಟ್ ಜನರಲ್ ಅವರನ್ನ ಮತ್ತು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಎ ಎಸ್ ಪೊನ್ನಣ್ಣ ಅವರನ್ನು ಕೂಡ ಕರೆಸಿಕೊಳ್ಳಲಾಗಿದೆ.
ನೀವು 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 ಹೈಕೋರ್ಟಿನ ಸಂಗತಿನ ಉಲ್ಲೇಖ ಮಾಡಿದ್ರಿ. It's a very good point Prasanna, ನೀವು ಹೇಳಿದಂಥ ಪಾಯಿಂಟ್ ಜೊತೆಗೆ ಇದರಲ್ಲಿ ಇನ್ನೊಂದನ್ನು ಸೇರಿಸಬೇಕು. ಇದೇ ಹೈಕೋರ್ಟ್ ಹಿಂದೆ ಹೇಳಿದಂಥ ಮಾತು ಯಡಿಯೂರಪ್ಪನ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಯಡಿಯೂರಪ್ಪ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಅಂದರೆ ಪ್ರಾಸಿಕ್ಯೂಷನ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇವರು ಕೋರ್ಟಿಗೆ ಹೋದಂಥ ಸಂದರ್ಭದಲ್ಲಿ ಇದೇ ಹೈಕೋರ್ಟ್ ಹೇಳಿತ್ತು, ಈ ಈ ಪ್ರಾಸಿಕ್ಯೂಷನ್ ಕ್ಯೂಷನ್ನ ರದ್ದು ಮಾಡಿತ್ತು. ಅದನ್ನು ಕೂಡ ಗಮನಿಸಬೇಕಾದಂಥ ಸಂಗತಿ. ಬಹುಶಃ ಬಹುಶಃ ಅದನ್ನೇ ಹಿಡಿದುಕೊಂಡು ಕಾಂಗ್ರೆಸ್ ನಾಯಕರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕಾನೂನು ಹೋರಾಟಕ್ಕೆ ಸಜ್ಜಾಗ್ತಿದಾರ ಅಂತ.
ಹೌದು ರಂಗನಾಥ್, ಪ್ರಾಸಿಕ್ಯೂಷನ್ ಕೊಡೋದಕ್ಕೆ ಹೊರಟಂತಹ ರಾಜ್ಯಪಾಲರ ನಡೆಯ ವಿರುದ್ಧವೂ ಕೂಡ ಕಾನೂನು ಸಂಘರ್ಷವನ್ನ, ಕಾನೂನು ಹೋರಾಟವನ್ನು ಮಾಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಬರಲಾಗಿದೆ. ಪ್ರಾಥಮಿಕ ಹಂತದಲ್ಲಿ ಕೊಟ್ಟಿರುವಂತಹ ನೋಟಿಸ್ನ ವಿರುದ್ಧ ಇವತ್ತು ಸಚಿವ ಸಂಪುಟ ಸಭೆ ಒಂದು ನಿರ್ಣಯವನ್ನು ತೆಗೆದುಕೊಳ್ಳುತ್ತೆ. ನೀವು ಕೊಟ್ಟಿರುವಂತಹ show-cause notice ಕಾನೂನುಬದ್ಧವಾಗಿಲ್ಲ, ಆ ಒಂದು ಕಾರಣಕ್ಕೋಸ್ಕರ ನೀವು ಆ ನೋಟಿಸನ್ನ ಹಿಂಪಡಿಬೇಕು ಅನ್ನುವಂತಹ ಒಂದು ಮನವಿಯನ್ನ ಮತ್ತು ನಿರ್ಣಯವನ್ನ ಇವತ್ತಿನ ಸಚಿವ ಸಂಪುಟ ತೆಗೆದುಕೊಳ್ಳುತ್ತೆ. ಆ ಮನವಿಗೆ ರಾಜ್ಯಪಾಲರು ಒಪ್ಕೊಳ್ಳೇಬೇಕು ಅನ್ನುವಂಥದ್ದೇನಿಲ್ಲ ಮತ್ತು ಅದಕ್ಕೆ ಪೂರಕವಾಗಿಯೇ ರಾಜ್ಯಪಾಲರು ಸ್ಪಂದಿಸಬೇಕು ಅನ್ನುವಂಥದ್ದೇನಿಲ್ಲ. ಅದಕ್ಕೂ ಮೀರಿ ಒಂದಷ್ಟು ನಿರ್ಣಯವನ್ನ ರಾಜ್ಯಪಾಲರು ಕೂಡ ತೆಗೆದುಕೊಳ್ಬಹುದು. ಪ್ರಾಸಿಕ್ಯೂಷನ್ನ ಹಂತಕ್ಕೂ ಕೂಡ ರಾಜ್ಯಪಾಲರು ಹೋಗ್ಬೋದು. ಕಾನೂನು ಏನ್ ಹೇಳುತ್ತೆ ಅಂತಂದ್ರೆ ಸದ್ಯಕ್ಕೆ ಇರುವಂತಹ ಈಗ ಸಲಹೆ ಕೊಟ್ಟಿರುವಂತಹ ಪ್ರಕಾರ ಮತ್ತು ತಜ್ಞರು ಮುಖ್ಯಮಂತ್ರಿಗಳಿಗೂ ಕೂಡ ಕೊಟ್ಟಿರುವಂತಹ ವಿವರಗಳ ಪ್ರಕಾರ ಬೇರೆ ಬೇರೆ ರಾಜ್ಯಗಳ ಪ್ರಕರಣಗಳನ್ನ ಉಲ್ಲೇಖವನ್ನ ಮಾಡಲಾಗಿದೆ. ಅಲ್ಲಿ ರಾಜ್ಯಪಾಲರು ಈ ರೀತಿ ಖಾಸಗಿ ದೂರಿನ ವಿರುದ್ಧ ಅಥವಾ ಖಾಸಗಿ ದೂರನ್ನ ಆಧರಿಸಿ ಪ್ರಾಸಿಕ್ಯೂಷನ್ಗೆ ಕೊಡೋದಕ್ಕೆ ಬರೋದಿಲ್ಲ ಅನ್ನುವಂಥ ಒಂದಷ್ಟು ಪ್ರಕರಣಗಳ ಉಲ್ಲೇಖವನ್ನ ಮಾಡಲಾಗಿದೆ. ಸದ್ಯ ಟಿ ಜೆ ಅಬ್ರಾಹಂ ಕೊಟ್ಟಿರುವಂಥದ್ದು ಖಾಸಗಿ ದೂರಾಗಿರುವಂತಹ ಕಾರಣಕ್ಕೋಸ್ಕರ ಇದು ನಿಯಮಬದ್ಧವಾಗಿಲ್ಲ ಅನ್ನುವಂತಹ ಒಂದು ಅಂಶವನ್ನ ಉಲ್ಲೇಖ ಮಾಡುವಂತಹ ಸಾಧ್ಯತೆ ದಟ್ಟವಾಗಿದೆ. ಸಚಿವ ಸಂಪುಟವು ಕೂಡ ಒಂದು ನಿರ್ಣಯವನ್ನ ತೆಗೆದುಕೊಂಡು ಆ ನಿರ್ಣಯವನ್ನ ರಾಜ್ಯಪಾಲರ ಗಮನಕ್ಕೆ ತರುತ್ತೆ. ನೀವು ಕೊಟ್ಟಿರುವಂತಹ show-cause notice ಅನ್ನ ಹಿಂಪಡೆಯುವಂಥದ್ದು ಸೂಕ್ತ ಅನ್ನುವಂತಹ ಮನವಿಯನ್ನ ಸರ್ಕಾರದ ಪರವಾಗಿ ಸಚಿವ ಸಂಪುಟ ನಿರ್ಣಯವನ್ನ ತೆಗೆದುಕೊಂಡು ಅದನ್ನ ರಾಜ್ಯಪಾಲರಿಗೆ ಸಲ್ಲಿಕೆಯನ್ನ ಮಾಡಲಾಗುತ್ತೆ. ರಾಜ್ಯಪಾಲರು ಆ ಒಂದು ನಿರ್ಣಯಕ್ಕೆ ಮನ್ನಣೆ ಕೊಡಬಹುದು, ಕೊಡದೇನೂ ಇರಬಹುದು, ಅದು ಅವರ ತೀರ್ಮಾನಕ್ಕೆ ಬಿಟ್ಟಂತಹ ವಿಚಾರ. ಆದ್ರೆ ಸದ್ಯದ ಮಟ್ಟಿಗೆ ಎಲ್ಲೋ ಒಂದು ಕಡೆ ನೈತಿಕತೆಯ ವಿಚಾರ ಬಂದಾಗ ಮುಖ್ಯಮಂತ್ರಿ ಬದಲಾವಣೆ ಇರಬಹುದು, ಬೇರೆ ಬೇರೆ ಧ್ರುವೀಕರಣದ ವಿಚಾರಗಳು ಚರ್ಚೆಗೆ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಇದೀಗ ಎಲ್ಲ ಸಚಿವ ಸಂಪುಟದ ಎಲ್ಲ ಸಚಿವರು ಕೂಡ ಮುಖ್ಯಮಂತ್ರಿಗಳ ಬೆನ್ನಿಗೆ ತಾವು ಇದ್ದೀವಿ ಅನ್ನುವಂತಹ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತು ಇದು ರಾಜಕೀಯ ಪ್ರೇರಿತ ದೂರು, ರಾಜಕೀಯ ಪ್ರೇರಿತವಾಗಿ ರಾಜಭವನ ವರ್ತಿಸ್ತಾ ಇದೆ ಅನ್ನುವಂತಹ ಅಂಶವನ್ನೇ ಹೆಚ್ಚು ಹೆಚ್ಚು ಪ್ರಸ್ತಾಪವನ್ನ ಮಾಡ್ತಾ ಇದ್ದಾರೆ. ಈಗ ಸಚಿವ ಸಂಪುಟ ಸಭೆಗೆ ಹಾಜರಾದಂತಹ ಸಚಿವರು ಕೂಡ ಸಭೆಗೆ ಮುಂಚಿತವಾಗಿ ಇದೇ ಅಂಶಗಳನ್ನ ಪದೇ ಪದೇ ಪ್ರಸ್ತಾಪವನ್ನ ಮಾಡ್ತಾ ಇದ್ರು.
ಎಸ್, ಓಕೆ
ರಾಜಭವನ ಕೇಂದ್ರ ಸರ್ಕಾರ ದುರುಪಯೋಗ ಪಡಿಸ್ಕೊಳ್ತಾ ಇದೆ ಅಂಶವನ್ನ ಉಲ್ಲೇಖವನ್ನ ಮಾಡ್ತಾ ಇದ್ರು. ಹೀಗಾಗಿ ಈ ಸಚಿವ ಸಂಪುಟ ಸಭೆಯ ಬಳಿಕ ಒಂದಷ್ಟು ಮಂದಿ ಸಚಿವರು ಒಗ್ಗೂಡಿ ಸರ್ಕಾರದ ನಿರ್ಣಯ ಏನು ಅನ್ನುವಂಥದ್ದನ್ನ ಪತ್ರಿಕಾಗೋಷ್ಠಿಯ ಮೂಲಕ ತಿಳಿಸ್ಕೊಡ್ಲಿಕ್ಕಿದ್ದಾರೆ ರಂಗನಾಥ್.
ಓಕೆ ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.